ಕರೆಂಟ್ ವ್ಯವಸ್ಥೆಗೆ ನಾವು ಯಾವ ಥರ ಮಾಡಿದೀವಿ ಅಂದರೆ, ಇಲ್ಲಿ ಇವ್ರ ಹತ್ರ ಕರೆಂಟ್ ವ್ಯವಸ್ಥೆ ಇಲ್ಲ.
ಸಿಲಿಂಡರ್ ತಿಂಗ್ಳಿಗೆ ಬೇಕು ಸರ್ ನನಗೆ ಮಿನಿಮಮ್ ವಾರಕ್ಕೆ 3, 4, 5, 5 ಸಿಲಿಂಡರ್, 6 ಸಿಲಿಂಡರ್.
ಅವ್ರ ಹತ್ರ ಕರೆಂಟ್ ಇಲ್ಲ ಅಂದ್ರೂ ನಮ್ಮ ಬ್ಯಾಟ್ರಿ ತಗೊಂಡು ಕೊಟ್ಟಿರ್ತೀವಲ್ಲ, ಅದು 2 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 10 ದಿವಸ ಬರುತ್ತೆ.
ಬ್ಯಾಟ್ರಿ ಮುಖಾಂತರ. ಅದು 2 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 10 ದಿವಸ. 10ರಿಂದ 30 ಸಾವಿರ ಸೇವ್ ಮಾಡ್ತಿದ್ದಾರೆ.
ಮಿಕ್ಕಿದ್ದು ಸಾಂಬಾರು, ರೈಸು, ಬಾತ್ ಗೀತ್ಗೆಲ್ಲ ಇದೇ ಯೂಸ್ ಮಾಡ್ತಾ ಇದೀನಿ ಸರ್.
ಓಕೆ,
ಎಲ್ಲ ಥರ ಕಮರ್ಷಿಯಲ್ ಅವರು ಯೂಸ್ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ ಸರ್.
ಅಂದರೆ ಆಲ್ ಓವರ್ ಕರ್ನಾಟಕಕ್ಕೆ ಫಸ್ಟೇ ಪರಿಚಯ ಮಾಡಿಕೊಟ್ಟಿದ್ದೆ ನಾವೇ ಸೂರ್ಯ ಸೌದೆ ಒಲೆ. ಅಡುಗೆ ಮಾಡುವಾಗ ಒಲೆಗೆ ಒಂದು 4 ಕಲ್ಲು ಇಟ್ಬಿಟ್ಟು ಮಾಡ್ತಾಯಿದ್ರು, ಆಗ ಹೊಗೆ ಬರ್ತಿತ್ತು.
ಹೌದು ಹೌದು, ಹಾಂ, ತಂದ್ಬಿಟ್ಟಿದ್ದೀರಾ.
ನಾವು ಹೊಗೆ ಬರ್ದೇ ಇರಂಗೆ ಒಂದು ಫ್ಯಾನು ಬ್ಲೋವರ್ ಇಟ್ಬಿಟ್ಟು ತಂದ್ಬಿಟ್ಟಿದ್ದೀವಿ. ಇಲ್ಲಿ 0, ಇಲ್ಲಿ 1 2 3.
ಹಾಂ ಹಾಂ,
ದೇವರು ಅಷ್ಟೋ ಎಷ್ಟೋ ನಮಗೆ ಐಡಿಯಾ ಕೊಟ್ಟಿರೋದ್ರಿಂದ ನಾವು ಮಾಡ್ಕೊಂಡು ಹೋಗ್ತೀವಿ.
ಖಂಡಿತ. ಹ್ಞೂ.
ಸಾಗದು ಕೆಲಸವು ಮುಂದೆ.
ಹಾಯ್, ನಮಸ್ತೆ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗಾಗಲೇ ಟೈಟಲು ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ನಾನು ಇವತ್ತು ಬಂದಿರೋದು ಮೈಸೂರಿಗೆ ಬಂದಿದ್ದೀನಿ. ಸೂರ್ಯ ಸೌದೆ ಒಲೆ. ಏನಪ್ಪ ಇದು ಸೂರ್ಯ ಸೌದೆ ಒಲೆ ಅಂತ ಹೇಳಿದ್ರೆ, ಇವಾಗ ನೀವೇನು ನೋಡ್ತಾ ಇದ್ರ, ಇವಾಗ ಮಾಡರ್ನ್ ಸೌದೆ ಒಲೆಗಳು ನಿಮ್ಗೆಲ್ಲ ಮುಂಚೆ ಕಾಲದಲ್ಲಿ ಗೊತ್ತಿರುತ್ತೆ, ಸೌದೆ ಒಲೆಯಲ್ಲಿ ನೀರು ಕಾಯಿಸೋದಾಗಿರ್ಲಿ, ಏನಾದರೂ ಅಡುಗೆ ಮಾಡೋದಾಗ್ಲಿ ಮಾಡ್ತಾ ಇದ್ರು. ಬಟ್ ಇವಾಗ ಪ್ರೊಡಕ್ಷನ್ ಮಾಡ್ತಿರೋಂಥ ಈ ಒಂದು ಹೊಸ ಟೆಕ್ನಾಲಜಿ, ಹೊಸ ಮಾಡರ್ನ್ ಅಂತ ಹೇಳ್ಬೋದು. ಇದನ್ನ ಯಾವ ಥರ ಯೂಸ್ ಮಾಡಬೇಕು ಅಂತ, ಇದನ್ನ ಕಮರ್ಷಿಯಲ್ ಪರ್ಪಸ್ ಆಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು, ಇಂಥವ್ರು ಕೂಡ ಯೂಸ್ ಮಾಡ್ಬೋದು ಅಂತ. ಸೊ ಇದ್ರ ಕಂಪ್ಲೀಟ್ ಡೀಟೇಲ್ಸ್ನ ಕೊಡೋದಕ್ಕೆ ಭಾನು ಪ್ರಕಾಶ್ ಸರ್ ಇದ್ದಾರೆ, ಅವ್ರನ್ನ ಕರೆಯೋಣ, ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಸರ್ welcome sir, ನಮಸ್ತೆ ಸರ್, ಹೇಗಿದ್ದೀರಾ?
ಸರ್ ನಮಸ್ಕಾರ ಸರ್. ಸರ್ ಚೆನ್ನಾಗಿದೆ ಸರ್.
ಸೂಪರ್ ಅಲ್ಲ?
ಹಾಂ ಸರ್.
ಏನಿದು ಸೂರ್ಯ ಸೌದೆ ಒಲೆ ಅನ್ನೋದು ಒಂದು?
ಸರ್ ಅದೇ ಹಿಂದಿನ ಕಾಲದಲ್ಲಿ ಅಡುಗೆ ಮಾಡುವಾಗ ಒಲೆಗೆ ಒಂದು 4 ಕಲ್ಲು ಇಟ್ಬಿಟ್ಟು ಮಾಡ್ತಾಯಿದ್ರು, ಆಗ ಹೊಗೆ ಬರ್ತಿತ್ತು.
ಹೌದು ಹೌದು, ಹಾಂ, ತಂದ್ಬಿಟ್ಟಿದ್ದೀರಾ.
ನಾವು ಹೊಗೆ ಬರ್ದೇ ಇರಂಗೆ ಒಂದು ಫ್ಯಾನು ಬ್ಲೋವರ್ ಇಟ್ಬಿಟ್ಟು ತಂದ್ಬಿಟ್ಟಿದ್ದೀವಿ. ಅದು ಒಂದು 5 ವರ್ಷದಿಂದ ನಾವು ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ.
ಓಕೆ, 5 ವರ್ಷದಿಂದ ನಿಮ್ಮ ಥರ ಬೇರೆಯವ್ರು ಯಾರು ಇಲ್ವಾ ಮಾಡೋರು?
5 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ,
ಇದ್ದಾರೆ ಸುಮಾರು ಜನ ಇದ್ದಾರೆ. ಆಲ್ ಓವರ್ ಕರ್ನಾಟಕಕ್ಕೆ ಫಸ್ಟೇ ಪರಿಚಯ ಮಾಡಿಕೊಟ್ಟಿದ್ದೆ ನಾವೇ ಸೂರ್ಯ ಸೌದೆ ಒಲೆ ಅಂತೇಳಿ.
ಫಸ್ಟು ಪ್ರೊಡಕ್ಷನ್ ಮಾಡಿದ್ದೆ ನೀವೇ.
ನಾವು ನಮ್ಮದೇ ಕಾನ್ಸೆಪ್ಟು, ಇಷ್ಟು ಮಾಡಲು ನಮ್ಮದೇ ಕಾನ್ಸೆಪ್ಟು ಸರ್.
ಇದೆಲ್ಲ ನಿಮ್ಮದೇ ಕಾನ್ಸೆಪ್ಟಾ ಸರ್ ಇದು? ಇದಿಷ್ಟು ಮಾಡಲ್ಲು? ಓಕೆ, ಟೋಟಲ್ ಎಷ್ಟು ಮಾಡೆಲ್ಗಳು ಬರುತ್ತೆ?
ಅದರಲ್ಲಿ 5 ಇದೆ, 1 2 3 4 5 ಕಾನ್ಸೆಪ್ಟ್ ಇದೆ.
ಓಕೆ, ಫಸ್ಟ್ ಒಂದೊಂದಾಗೆ ಏನದು?
ಈಗ ಹೊಸ ಕಾನ್ಸೆಪ್ಟ್ ಅಂತ ತಂದಿದ್ದೀವಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ.
ಓಕೆ, ಫಸ್ಟಿಂದ ಹೋಗ್ಬಿಡೋಣ ಸರ್.
ಇದು ನಮ್ಮದು ಫಸ್ಟು ಸ್ಟಾರ್ಟಿಂಗ್ದ ಮಾಡಿದ್ದು ಸರ್.
ಹಾಂ, ಹ್ಞೂ,
2800 ರೂಪಾಯಿ ಆಗುತ್ತೆ. ಇದರಲ್ಲಿ ಸರ್, ಇದರಲ್ಲಿ ಬ್ಲೋವರ್ ಇರುತ್ತೆ, ಕವರ್ಡ್ ಬ್ಯಾಟ್ರಿ.
2800. ಓಕೆ, ಹ್ಞೂ, ಏನಾಗಲ್ಲ.
ಎಲ್ಲ ಬೇರೆಯವ್ರ ಹತ್ರ ಇದು ಬ್ಯಾಟ್ರಿ ಕಾಣುತ್ತೆ, ಬ್ಯಾಟ್ರಿ ಮುಚ್ಚಿರೋಂಥ ಕವರ್ ಇರೋ ಬ್ಯಾಟ್ರಿ ನಮ್ಮ ಹತ್ರ ಮಾತ್ರ ಸಿಗೋದು, ಸೂರ್ಯ ಸೌದೆ ಒಲೆ ಅವ್ರ ಹತ್ರ ಮಾತ್ರ ಸಿಗೋದು.
ಹಾಂ,
ನೋಡಿ ಇಲ್ಲಿ ಫ್ಯಾನ್ ಹೆಂಗ ಆನ್ ಆಗುತ್ತೆ ನೋಡಿ, ಇಲ್ಲಿ ಇಲ್ಲಿ ಆನ್ ಆಗುತ್ತಾ?
ಓಕೆ ಓಕೆ, ಎಲ್ಲ ಏನಾಗ್ತಿದೆ? ಹಾಂ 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 ಹಾಂ, ಕನೆಕ್ಷನ್ ಎಲ್ಲಿದೆ ಸರ್? ಸ್ವಿಚ್ಚು?
ಇಲ್ಲಿದೆ ಮುಂದೆ.
ಓ, ಇಲ್ಲಿ ಬ್ಯಾಟ್ರಿ ಇದೆ, ನೀವು ಇಲ್ಲಿಂದ ಕನೆಕ್ಷನ್ ಕೊಟ್ಟಿದ್ದೀರಾ.
ಹಾಂ, ಕಲೆಕ್ಷನ್ ಕೊಟ್ಟಿದ್ದೀವಿ.
ಓಕೆ,
ಆ ಬ್ಯಾಟ್ರಿನ 4 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 10 ದಿನ ಬರುತ್ತೆ. ಇಲ್ಲಿ ಗಾಳಿ ಬರುತ್ತೆ.
10 ಡೇಸು. ಓಕೆ, ಹಾಂ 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 ಹಾಂ, ಓಕೆ, ಹಾಂ ಹಾಂ,
ಹಾಂ ಐತೆ. ಇಲ್ಲಿ 0, ಇಲ್ಲಿ 1 2 3 ಬಟನ್ ಇದೆ, ಐತೆ.
3. ಓಕೆ ಓಕೆ, ಹಾಂ ಹಾಂ, ಓಕೆ,
ಇದರಲ್ಲೂ ನೀವು 30 ಲೀಟರ್ ನೀರು ಕಾಯಿಸ್ಬೋದು.
ಹಾಂ.
ಇದು ಮನೆಗೆ ನೀರು ಕಾಯಿಸ್ಬೋದು, ಅಡುಗೆನೂ ಮಾಡ್ಬೋದು, ನೀರು ಕಾಯಿಸ್ಬೋದು.
ಬರೀ ನೀರು ಕಾಯ್ಸಕ್ಕೆ ಒಂದೇನಾ ಇದು ಸೂಕ್ತ ಅಥವಾ ಬೇರೆ ಅಡುಗೆನೂ ಮಾಡ್ಬೋದಾ?
2 in 1 option.
okay, ಸರಿ ಸರ್. ಮತ್ತೆ ಇನ್ನೊಂದು ನಾನು ಕೇಳ್ತೀನಿ, ಏನು ಮೆಟೀರಿಯಲ್ ಸರ್ ಇದು
ಅದು ಬಿಟ್ಟು ಸರ್ ಇದು ಬಂದು ಅರ್ಕ ಪ್ಲಸ್ಸು ಕಬ್ಬಣ ಎರಡು ಮಿಕ್ಸ್ ಮಾಡಿ ಮಾಡಿರ್ತೀವಿ ಬೋಲು.
ಮಿಕ್ಸ್ ಮಾಡಿರ್ತೀರಾ ಇದು ಇಂಥವು ಇವೆಲ್ಲ?
ಇದು 304 ಸ್ಟೀಲು.
ಹ್ಞೂ
ಇದು ಬಂದು ಥಿಕ್ನೆಸ್ ಬಂದು ಬೇರೆಯವರೆಲ್ಲ ಬರೀ ಬಾಯಲ್ಲಿ ಹೇಳ್ತಾರೆ ಇಷ್ಟೈತೆ ಅಷ್ಟೈತೆ ಅಂತ, ನಾವು ಹಂಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಒಂದು ಮೀಟ್ರ್ ಗೇಜು ತಂದ್ಬಿಟ್ಟಿದ್ದೀವಿ.
ಹ್ಞೂ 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 ತೋರಿಸಿ ನೋಡೋಣ.
3.25 ಇದೆಯಲ್ಲ, ಇದು ಈ ಗೇಜು ನೋಡಿ, ಯಾಕೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ,
ಕ್ಲೀನಾಗಿ ಸೆಟ್ ಆಗ್ತಾ ಇದೆ ಅಲ್ಲ?
ಟೈಟ್ ಆಗ್ತಾ ಇದೆಯಲ್ವಾ?
ಟೈಟ್ ಆಗ್ತಾ ಇದೆ, ಹೌದು.
ಹಾಂ, 2 ವರ್ಷ ಬಾಳಿಕೆ ಬರ್ತದೆ.
2 ವರ್ಷ ಬಾಳಿಕೆ ಬರುತ್ತೆ.
2 ವರ್ಷ ಬರುತ್ತೆ.
ಬಟ್ ಇದನ್ನ ಕಮರ್ಷಿಯಲ್ ಯೂಸ್ ಮಾಡೋರ್ಗಂತೂ ಒಂದು ಒಳ್ಳೆ 50 kg.
ಇದು 50 kg, 50 kg capacity.
Okay,
50 kg capacity rice ಒಂದೇ ಸಾರಿ ಮಾಡ್ಬೋದು ಸರ್.
ಎಷ್ಟು ಕೆಜಿ ಇದೆ ಸರ್ ಇದು?
ಸರ್ ಇದು 50 kg sir.
ಇದು ಅಪ್ ಟು ಎಷ್ಟು ಕೆಜಿಯಿಂದ ಸ್ಟಾರ್ಟ್ ಆಗುತ್ತೆ ಅದು ಹೇಳ್ಬಿಡಿ ನಮಗೆ.
ಸರ್ ಅದು ನಿಮಗೆ 5 kg 10 kgಯಿಂದ.
ಇದು 10 ಕೆಜಿಯಿಂದ ಸ್ಟಾರ್ಟು.
ಇದು 10 kgದು. ನಾನು ಆಗಲೇ ಹೇಳಿದೆ ಅದು 3.2 ಇದೆ ಅಲ್ವಾ?
ಓಕೆ, ಹೌದು. ಇದು
ಇದು 1.5.
ಸೊ ಗೇಜ್ನ ನೀವು ಇಲ್ಲೇ ನೋಡ್ಕೊಂಡು ಸೆಲೆಕ್ಷನ್ ಕೂಡ ಮಾಡ್ಬೋದು.
ಏನು ನೋಡಿ, 5 mm thickness sir ಇದು ಮಾಡ್ತಾ ಇದ್ದೀವಿ.
5 mm ಥಿಕ್ನೆಸ್ಸಲ್ಲಿ ಮಾಡ್ತಾ ಇದ್ದಾರೆ. ಓಕೆ, ಇದೆಷ್ಟಾಗುತ್ತೆ? ಎಷ್ಟು ಪ್ರೈಸ್?
4750. ಇದು 2800.
4750. ಓಕೆ, ಹಾಂ.
ಇದಕ್ಕೆ ಎರಡಕ್ಕೆ BPL card, SHPN card ಅಂತ ಇದೆ, ಯಾರ ಹತ್ರ ಇದೆಯೋ ಅವ್ರಿಗೆ ಇದಕ್ಕೆ 350 ರೂಪಾಯಿ ಕಡಿಮೆ ಆಗುತ್ತೆ.
ಹ್ಞೂ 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 350 ರುಪೀಸ್ ಡಿಸ್ಕೌಂಟ್ ಅಂತಲೇ ಹೇಳ್ಬೋದು.
350 ರುಪೀಸ್ ಕಮ್ಮಿ ಆಗುತ್ತೆ ಡಿಸ್ಕೌಂಟು.
ಓಕೆ, 400.
ಇದಕ್ಕೆ 400 ರುಪೀಸ್ ಡಿಸ್ಕೌಂಟು
ಇದೇನು ನೋಡ್ತಾ ಇದ್ದೀನಿ, ಇದೇನಿದು?
ಸರ್. ಅದು ಸ್ಟ್ಯಾಂಡು ಕಬ್ಬಣದ್ದು.
ಹ್ಞೂ
ಈಗ ಒಳಗಡೆ ನೀವು ಪಾತ್ರೆ ಇಡ್ತೀರಲ್ವಾ, ಪಾತ್ರೆ ಇದ್ರ ಮೇಲೆ ಇಟ್ಬಿಟ್ಟು ಇಲ್ಲಿ ಸೌದೆ ಹಾಕೋಕ್ಕೆ, ಸೌದೆ ಹಾಕ್ಬಿಟ್ಟು ಒಳಗಡೆ ತಳ್ಳೋದು.
ಹ್ಞೂ ಹ್ಞೂ ಹಾಂ, ಇಲ್ಲಿ ಸೌದೆ ಹಾಕೋದು. ಬಟ್ ಕಟ್ ಪೀಸ್ನ ನೀವು ಕಟ್ ಮಾಡಿ ಹಾಕ್ಬಿಟ್ರೆ ಮತ್ತೆ ಇದು ಇಲ್ಲಿಂದ ಗಾಳಿ ಮಾಡ್ಕೊಳ್ಳೋದು.
ಹಾಂ, ಹಾಕ್ಬಿಟ್ರೆ ಗಾಳಿ ಕೊಡೋಕ್ಕೆ ವ್ಯವಸ್ಥೆ.
ಓಕೆ ಓಕೆ.
ಇದೊಂದು 6 ವೋಲ್ಟ್ ಬ್ಯಾಟ್ರಿ. ಅದೇ ನಾನು ನಿಮಗೆ ನಮ್ಮ ಮನೇಲಿ ತೋರಿಸಿದ್ದೀನಲ್ಲ ಆ ಥರ.
ಹ್ಞೂ ಹೌದು ಹೌದು.
ಆಮೇಲೆ ಕೆಲಸ ಎಲ್ಲ ಆದ ಕೂಡಲೇ ಇದು ಎತ್ಕೊಂಡೋಗಿ ಕೆಂಡ ಈಚೆ ಚೆಲ್ಬಿಟ್ಟು ಹೊರಗಡೆ ಮಡಗ್ಬಿಟ್ರೆ ಈಗ ಟ್ರಿಪ್ ತೊಗೊಂಡೋಗ್ತಾರೆ, 10 ನಿಮಿಷಕ್ಕೆ ತಣ್ಣಗಾಗ್ಬಿಡುತ್ತೆ.
ಹ್ಞೂ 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 ಆಟೋಮೆಟಿಕ್. ಹ್ಞೂ ಹೌದು ಹೌದು ಹೌದು.
ಪ್ಯಾಕ್ ಮಾಡ್ಕೊಂಡು ತಿರ್ಗಾ ಮುಂದೆ ಹೋಗ್ತಾ ಇರ್ಬೋದು.
Okay, next sir.
ಇದರಲ್ಲೇ ಸರ್ ಕೆಲವರೆಲ್ಲ ಕೇಳ್ತಾ ಇದ್ದಾರೆ, ಸರ್ ನಮಗೆ ಬೆಳಿಗ್ಗೆಯಿಂದ ಸಂಜೆ ಗಂಟ ಮಾಡಂಗೆ ಸ್ವಲ್ಪ ಕಮ್ಮಿ ರೇಟಲ್ಲಿ ಇಲ್ವಾ?
ಹ್ಞೂ
ಅದೇನೆ ನಾವು ಇದೇ ಚೇಂಬರ್ನ 3 mm ಅದೇ ಈ ಗೇಜಲ್ಲೇ ಮಾಡಿದ್ದೀವಿ.
ಹ್ಞೂ ಹ್ಞೂ ಕಸ್ಟಮರ್ಗೆ ಯಾವ ಥರ ಬೇಕೋ ಕಸ್ಟಮೈಸ್ ಮಾಡಿ ಕೊಟ್ಬಿಡ್ತೀರಾ?
ಕಸ್ಟಮರ್ ಬೇಕು ಆ ಥರ ಮಾಡ್ಕೊಡ್ಬೋದು. ಇದೇನು ಗೊತ್ತಾ, ಈಗ ರೋಡ್ ಸೈಡಲ್ಲಿ ನೀವು ಟೀ ಮಾಡ್ತೀರಾ, ಟೀ ಅಂಗಡಿಯವರು ಗೋಬಿ ಮಾಡೋರು ಉರಿಸ್ತಾನೆ ಇರ್ತಾರೆ ಬೆಳಗ್ಗೆ ಸಂಜೆ ಗಂಟ.
ಹ್ಞೂ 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 ಉರಿಸ್ತಾನೆ ಇರ್ತಾರೆ, ಗೋಬಿ ಉರಿಸ್ತಾನೆ ಇರ್ತಾರೆ. ಹೌದು ಹೌದು. ಹಾಂ,
ಆದರೆ ಉರಿಸ್ತಾ ಇದ್ರೆ ಬಾಳಿಕೆ ಬರ್ಬೇಕಲ್ವಾ?
ಹೌದು. ಹ್ಞೂ
ಬಾಳಿಕೆ ಬರ್ಬೇಕಿದ್ರೆ ಪದಾರ್ಥ ಚೆನ್ನಾಗಿರೋದು ಕೊಡ್ಬೇಕಲ್ವೇ?
ಹೌದು ಹೌದು. ಓಕೆ, ಇದೇನು ಸರ್ ಇದು ಮೋಟರ್ ಅಲ್ಲ ಇದು?
ಅದು ಮೋಟಾರು. ಇದಕ್ಕೆ ಇದೇ ಬ್ಯಾಟ್ರಿ, ಇದೇ 6 ವೋಲ್ಟ್ ಬ್ಯಾಟ್ರಿನೇ.
ಯಾವುದು? 6 ವೋಲ್ಟ್ ಬ್ಯಾಟ್ರಿ.
ಹಾಂ, ಅದೇ ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ 10 ಡೇಸ್ ಬರುತ್ತೆ.
ಒಂದ್ಸರಿ ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ 10 ಡೇಸ್ ಬರುತ್ತೆ. ಹ್ಞೂ ಅಕಸ್ಮಾತ್ ಇದೆಲ್ಲ ಏನಾದರೂ ಹಾಳಾಯ್ತು ಅಂದ್ರೆ ಸರ್, ಈ ಮೋಟರ್ಗೆ ಏನಾಯ್ತು ಇಲ್ಲ?
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ನೋಡಿ, ಹಿಂಗೆ ಆನ್ ಮಾಡ್ಬಿಟ್ಟು ಹಿಂಗೆ ಆನ್ ಮಾಡಿದ್ರೆ ಫ್ಯಾನು.
ಸರ್, ಟ್ರಾನ್ಸ್ಪೋರ್ಟೇಷನ್ ಇವಾಗ ಬೇಕು ಅಂದ್ರೆ, ಇವಾಗ ನಮ್ಮ ವಿಡಿಯೋ ನೋಡ್ಕೊಂಡು ಸುಮಾರು ಜನ ಈಗ ಬೀದಿ ವ್ಯಾಪಾರಿಗಳಾಗಿರ್ತಾರೆ, ಇಲ್ಲಾಂದ್ರೆ ಮನೆಗೆ ಬೇಕು ಅನ್ನೋರು, ಇಲ್ಲಾಂದ್ರೆ ಒಂದು ಕಮರ್ಷಿಯಲ್ ಪರ್ಪಸ್ಗೆ ಏನಾದ್ರು ದೊಡ್ಡದಾಗಿ ಏನಾದ್ರು ಒಲೆ ಬೇಕನ್ನೋರ್ಗೆ ಟ್ರಾನ್ಸ್ಪೋರ್ಟೇಷನ್ ಹೆಂಗೆ ಸೇಫ್ಟಿಯಾಗಿ ಕಳಿಸ್ಕೊಡ್ತೀರಾ?
ಅದೇ ಹಾಂ ಹಾಂ
ಯಾವ ಥರ ಮುಖಾಂತರ ಕಳಿಸ್ತೀರಾ?
ಸೇಫ್ಟಿಯಾಗಿ ಸರ್. ಅದೇ ನಾವು ಯಾವುದೇ ಊರಲ್ಲಿರಿ ನೀವು, ಈಗ ಗೋವಾ, ಅಥಣಿ, ಗೋಕಾಕು, ಮಹಾರಾಷ್ಟ್ರ ಎಲ್ಲ ಕಡೆ ಕಳಿಸಿದ್ದೀವಿ.
ಹ್ಞೂ ಎಲ್ಲ ಇದ್ರು. Okay, VR ಇಂದ ಕಳಿಸ್ತೀರಾ?
VRL transport ನಾವು ನಿಮಗೆ VRL transport ಮುಖಾಂತರ ಕಳಿಸ್ತೀವಿ.
ಹಾಂ.
ಈಗ ಮೊನ್ನೆ ಸರ್ ಸೂರತ್ ಕಳಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಬಾಯಲ್ಲಿ ಹೇಳಲ್ಲ, ಅವ್ರಿಗೆ ಬಿಲ್ ಕೂಡ ಹಾಕಿದ್ದೀವಿ. ನಿಮಗೆ ಅದೊಂದು ಪಿಕ್ಚರ್ ತೋರಿಸಿ ಹಾಕಿದ್ದೀರಾ, ನೀವು ಅಲ್ಲೇ ನೋಡ್ಬೋದು.
ಇದೆ ಕ್ಲಿಪ್, ಹಾಂ, ಸ್ಕ್ರೀನ್ ಮೇಲೆ ಕೂಡ ಹಾಕಿದ್ದೀನಿ. ಹ್ಞೂ ಸರಿ.
ನಾವು ಬಾಯಲ್ಲಿ ಹೇಳಲ್ಲ, ಏನೇ ಆದರೂ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸೋಂಥವ್ರು.
ಹ್ಞೂ ಪ್ರಾಕ್ಟಿಕಲ್ ಆಗಿ. ಓಕೆ, ಸೂರತಿಂದೆಲ್ಲ ನೋಡಿ ತಗೊಂಡು ಹೋಗ್ತಿದಾರೆ ಅಂದ್ರೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ, ಅದೊಂದು ಇಂಪಾರ್ಟೆಂಟು.
ಮತ್ತು ನಮ್ಮದು ಸ್ಟಾರ್ಟಿಂಗ್ ಹಾಂ ಸರ್ ಕ್ವಾಲಿಟಿ ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಹತ್ರ ಏನಿದ್ರು ಸರ್, ಇದರಲ್ಲಿ DC motor 775 ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಇದಕ್ಕೆ ಒಂದು 5 ಇಂಚ್ ಫ್ಯಾನ್ ಇರುತ್ತೆ.
ಈ ಥರ ಫ್ಯಾನ್ ಸುತ್ತೋದ್ರಿಂದ ನಿಮಗೆ ಒಳಗಡೆ ಗಾಳಿ ಬರುತ್ತೆ.
ಓಕೆ.
ಇದಕ್ಕೆ ನಿಮಗೆ ಈ ಥರ ಮೋಟ್ರು, ಸ್ಪೀಡ್ ಕಂಟ್ರೋಲು ಅಡಿಷ್ನಲ್ ಆಗಿ ಎಕ್ಸ್ಟ್ರಾ ಸಪ್ರೇಟ್ ಆಗಿ ಒಂದು ಎಕ್ಸ್ಟ್ರಾ ಕೊಡ್ತೀವಿ.
ಹ್ಞೂ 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 ಹ್ಞೂ
ಒಳಗಡೆನೂ ಒಂದು ಇರುತ್ತೆ, ಎಕ್ಸ್ಟ್ರಾನು ಕೊಡ್ತೀವಿ. ಮತ್ತೆ ಅದಕ್ಕೆ ನಾವು ಒಂದು 6 ವೋಲ್ಟ್ ಬ್ಯಾಟ್ರಿ, ಈ ಥರ ಹ್ಯಾಂಡ್ ಗ್ಲೌಸು ಮತ್ತು ಅಡಾಪ್ಟ್ರು ಚಾರ್ಜ್ ಮಾಡೋಕ್ಕೆ.
ಹ್ಞೂ ಚಾರ್ಜ್ ಮಾಡೋದಕ್ಕೆ.
ಇದು ಡೈರೆಕ್ಟಾಗಿ ಕರೆಂಟ್ಗೆ ಹಾಕಿ ಇಲ್ಲಿ ಹಾಕಿದ್ರೆ ಸುತ್ತುತ್ತೆ.
ಹ್ಞೂ ಬಟ್ ಸೇಫ್ಟಿನ ಒಂದು ತಲೆಯಲ್ಲಿ ಥಿಂಕ್ ಇಟ್ಕೊಂಡು ನೀವು ಅದನ್ನ ಗ್ಲೌಸು ಕೊಡ್ತಾ ಇದ್ದೀರ.
ಹಾಂ, ಕೊಡ್ತಾ ಇದೀವಿ ಸರ್.
ಯಾಕಂದ್ರೆ ಅದೊಂದು ಸೇಫ್ಟಿ, ಯಾಕಂದ್ರೆ ತುಂಬಾ ಜನಕ್ಕೆ ಗೊತ್ತಿರಲ್ಲ, ಸಡನ್ ಆಗಿ ತಗೊಂಡು ಯೂಸ್ ಮಾಡಕ್ ಬರಲ್ಲ, ಈಗ ಎತ್ಬೇಕಂದ್ರೆ ಬಿಸಿ ಇರುತ್ತೆ.
ಹಾಂ, ಹೌದೌದು, ಬಿಸಿ ಇರುತ್ತೆ.
ಸೊ ಅದಕ್ಕೋಸ್ಕರ ಅದನ್ನು ಕೊಡ್ತಿದ್ದಾರೆ.
ಹಾಂ, ಅದನ್ನು ಕೊಡ್ತಾ ಇದ್ದೀವಿ.
ಓಕೆ.
ಮತ್ತು ಬೇರೆಯವರೆಲ್ಲ ಈ ಕಾನ್ಸೆಪ್ಟಲ್ಲೆಲ್ಲ ಇಲ್ವೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಒಳಗಡೆ ಹಿಂಗೆ ತೆಗೆದ್ರೆ ಇದ್ರ ಒಳಗಡೆ ಗ್ಲಾಸ್ ಹುಲ್ ಅಂತ ಇರುತ್ತೆ.
ಹ್ಞೂ
ಇಲ್ಲಿ ನೋಡಿ, ಗ್ಲಾಸ್ ಹುಲ್ಲು ಕಾಣ್ತಾ ಇದೆಯಾ?
ಹಾಂ, ಏನದು?
ಇದು ಗ್ಲಾಸ್ ಹುಲ್ ಅಂದರೆ ಹೀಟ್ ರೆಜಿಸ್ಟರ್ಡ್, ಇಲ್ಲಿ ಹೀಟು ಹೊರಗಡೆ ಬರಬಾರ್ದು ಅಂತೇಳಿ ಆ ಗ್ಲಾಸ್ ಹುಲ್ ಹಾಕಿ ಅದ್ರ ಮೇಲೆ ಒಂದು ಸ್ಟೀಲ್ ಪ್ಲೇಟ್ ಹಾಕಿ ಆಮೇಲೆ ನಾವು ಈ ಇನ್ನರ್ ಚೇಂಬರ್ ಹಾಕೋದು.
ಹಾಂ, ಅಚ್ಚಾ ಅಚ್ಚಾ, ಹಾಂ ಹಾಂ, ಸರಿ. ಹ್ಞೂ
ನಿಮಗೆ ಜಲ್ದಿ ಹೀಟ್ ಆಗಲ್ಲ, ಹೆಚ್ಚಿಗೆ ದಿನ ಬಾಳಿಕೆ ಬರುತ್ತೆ.
ಓಕೆ. ಹ್ಞೂ
ಈ ಥರ ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ನಾವು
ಈ ಸೈಜ್ ನೋಡ್ತಾನೆ, ಇದೇನು ಪ್ರೈಸ್ ಆಗುತ್ತೆ ಸರ್ ಇದು?
ಸರ್ ಇದು 9,500 ಸಪ್ರೇಟು ಅವ್ರದ್ದೇ ಇರುತ್ತೆ.
ಹಾಂ, ಟ್ರಾನ್ಸ್ಪೋರ್ಟೇಷನ್ ಸಪ್ರೇಟಾ ನಿಮ್ಮದು? ಅವ್ರದ್ದೇ ಇರುತ್ತೆ. ಇದು ಈ ಸೈಜಲ್ಲಿ ತೊಗೋಬೇಕಂದ್ರೆ 16,800.
ಇದು 16,800, 800.
ಅದರಲ್ಲಿ ಏನಾದರೂ BPI card ಅದೇನೋ ಈ ಥರ ಅಂದರೆ ಡಿಸ್ಕೌಂಟ್ ಇದೆ.
ಇಲ್ಲ ಇಲ್ಲ, ಇದು ಎರಡಕ್ಕಿಲ್ಲ, ಇದು ಎರಡಕ್ಕಿಲ್ಲ.
ಇದು ಎರಡಕ್ಕಿಲ್ವಾ? ಇದು ಮತ್ತೆ ಇದಕ್ಕೆ.
ಹಾಂ, ಅದಕ್ಕೆ ಇದಕ್ಕೆ ಮನೆದಕ್ಕೆ ಮಾತ್ರ ಇದೆ.
ಬಟ್ ಏನಂದ್ರೆ ಸರ್, ಇವಾಗ ನಿಮ್ಮ ಹತ್ರ ಆರ್ಡರ್ ಕೊಟ್ಟರೆ ಎಷ್ಟು ದಿನದಲ್ಲಿ ಕೊಡ್ತೀರಾ, ತಲುಪಿಸ್ತೀರಾ ಅವ್ರಿಗೆ?
ಇಮ್ಮಿಡಿಯೇಟ್ಲಿ ರೆಡಿ ಇರುತ್ತೆ ನಮ್ಮ ಹತ್ರ.
ನೋಡಿ ವೀಕ್ಷಕರೇ, ಎಲ್ಲ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ರೆಡಿ ಸ್ಟಾಕ್ ಇದಿರುತ್ತೆ. ಈ ಬಾಕ್ಸ್ ಎಲ್ಲ ಇದ್ರದ ಸರ್? ಇದು ಇದ್ರದ್ದೆಲ್ಲ ಅಲ್ಲಿ ಬಾಕ್ಸ್ ಎಲ್ಲ ರೆಡಿ ಇದೆ.
ಹಾಂ, ಹೌದು ಸರ್, ಅದು ಅಲ್ಲಿ ಬಾಕ್ಸಲ್ಲಿದೆ.
ಬಟ್ ನೋಡಿ ವೀಕ್ಷಕರೇ, ನಿಮಗೆ ಕಂಪ್ಲೀಟ್ ಬಾಕ್ಸ್ ಪೀಸ್ ಆಗಿ ಬರುತ್ತೆ ನಿಮಗೆ. ಸೂರ್ಯ ಸೌದೆ ಒಲೆ ಅಂತ ಇವ್ರದ್ದು ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ.
ಸೌದೆ ಒಲೆ
ಯಾರಾದರೂ ಒಂದು ಕಮರ್ಷಿಯಲ್ ಪರ್ಪಸ್ಸು ಇಲ್ಲ ಬೇರೆ ಯಾವುದಕ್ಕಾದ್ರೂ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಸೌದೆ ಒಲೆ. ಬಟ್ ಇದ್ರಲ್ಲಿ ಏನಂದ್ರೆ ಒಂದು ಮ್ಯಾನ್ ಪವರ್ ಅಂದ್ರೆ ಅವ್ರು ಸೌದೆನ ಹಾಕಬೇಕು, ಅದೊಂದು ಬಿಟ್ಟರೆ ಇನ್ನೇನು ಇಲ್ಲ, ಅವ್ರು ಬೇರೆ ಕೆಲಸ ಏನೂ ಇಲ್ಲ.
ಹಾಕ್ಬೇಕಷ್ಟೇ. ಅದೇ ಸರ್, ಗ್ಯಾಸು ನಿಮಗೆ ಒಂದು ದಿವಸಕ್ಕೆ ಒಂದು ಸಿಲಿಂಡರ್ ಖರ್ಚಾಯ್ತೈತೆ ಅಂದರೆ ನಿಮಗೆ ಆ ಜಾಗಕ್ಕೆ ಬರೀ 200 ರೂಪಾಯಿ ಮಾತ್ರ ಸೌದೆ ಖರ್ಚಾಗೋದು.
ಹಾಂ, ಓಕೆ ಓಕೆ. ಮೈಸೂರಲ್ಲಿ ಲೊಕೇಟ್ ಇರುವಂಥದ್ದು. ಮೈಸೂರು ಅಲ್ಲದೆ ನಿಮಗೆ ಬೇರೆ ಕಡೆ ಎಲ್ಲೇ ಕರ್ನಾಟಕದಾದ್ಯಂತ ಎಲ್ಲೇ ಬೇಕು ಅಂದ್ರೂ ಆರ್ಡ್ರ್ ಮಾಡಿ. ಸೊ ಸರ್ನ ಅದನ್ನ VRL ಮುಖಾಂತರ ನಿಮಗೆ ಕಳಿಸ್ಕೊಡ್ತಾರೆ.
ರೆಡಿ ಸರ್. ಇದು 3 kg ತೂಕ ಬರುತ್ತೆ ಇನ್ನರ್ ಚೇಂಬರ್. ಬರೀ 3 kg ತೂಕ ಬರುತ್ತೆ, ಬರೀ ಇನ್ನರ್ ಚೇಂಬರ್ ಮಾತ್ರ.
3 kg. ಓ, ತೂಕ ಇದೆ. ಹ್ಞೂ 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 ತೂಕ ಇದೆ.
ಹೆವಿ ತೂಕ ಇರುತ್ತೆ. ಇದು ನಿಮಗೆ ಬೆಳಗ್ಗೆಯಿಂದ ಸಂಜೆ ಗಂಟೆ ಬಳಸ್ಬೋದು.
ಹ್ಞೂ
ಬೆಳಿಗ್ಗೆಯಿಂದ ಸಂಜೆ ಗಂಟೆ ಟೀ ಹೋಟ್ಲವರು ಮತ್ತು ರೋಡ್ ಸೈಡಲ್ಲಿ ಗೋಬಿ ಮಾಡೋರು ಅಂಥವ್ರು ಬೆಳಗ್ಗೆಯಿಂದ ಸಂಜೆ ಗಂಟೆ ಬಳಸ್ಬೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಬ್ಯಾಟ್ರಿ ಅವ್ರ ಹತ್ರ ಕರೆಂಟ್ ಇಲ್ಲ ಅಂದ್ರೂ ನಮ್ಮ ಬ್ಯಾಟ್ರಿ ತಗೊಂಡು ಕೊಟ್ಟಿರ್ತೀವಲ್ಲ, ಅದು 2 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 10 ದಿವಸ ಬರುತ್ತೆ.
ಬ್ಯಾಟ್ರಿ ಮುಖಾಂತರ. ಹ್ಞೂ 10 ದಿನ ಬರುತ್ತೆ. ಓಕೆ. ಹ್ಞೂ ಹ್ಞೂ ಬಟ್ ಕ್ವಾಲಿಟಿ ಇದೆ.
ಇದು ಹೊಸ ಕಾನ್ಸೆಪ್ಟು
ನಿಮ್ಗೆ ಎಷ್ಟೇ ಬಲ್ಕ್ ಕ್ವಾಂಟಿಟಿ ಬೇಕು ಅಂದ್ರೂ ಸಿಗುತ್ತೆ.
ಬೇಕಂದ್ರೆ ಸಿಗುತ್ತೆ
ಇದನ್ನು ಮ್ಯಾನುಫ್ಯಾಕ್ಚರ್ ಎಲ್ಲ ಎಲ್ಲಿ ಮಾಡ್ತೀರಾ ಹಿಂಗೆ?
ಸರ್. ಮದ್ಗುಂಡಳ್ಳಿ ಅಂತ ತಳಿ ಹತ್ರ ಒಂದು ಊರಿದೆ, ಅಲ್ಲಿ ನಮ್ಮ ಬಾಸ್ ಇದ್ದಾರೆ.
ಹಾಂ, ಅಲ್ಲಿ ರೆಡಿ ಆಗುತ್ತಾ?
ಇದು ಐಡಿಯಾ ಎಲ್ಲ ನಾವು ಸ್ಕೆಚ್ ಹಾಕಿ ಬರೆದು ಅವ್ರು ಕೊಟ್ಬಿಟ್ಟಿದ್ದೀವಿ.
ಹಾಂ,
ಅವರು ಕಂಪನಿಯಲ್ಲಿ ರೆಡಿ ಮಾಡಿ ಒಂದು 6 ಜನ ಹುಡುಗರಿದ್ದಾರೆ, ರೆಡಿ ಮಾಡಿ ಅವರು ನಮ್ಗೆ ಕಳಿಸ್ತಾರೆ.
ಓಕೆ. ಹಾಂ ಹಾಂ, ಓಕೆ.
ನಾವು ಇಲ್ಲಿ GST bill ಪ್ರತಿಯೊಬ್ಬರಿಗೂ ಕೊಡ್ತೀವಿ.
ಹ್ಞೂ ಹ್ಞೂ
ನಮ್ಮದು GST ಇದೆ. ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್ business, ಅದರಲ್ಲಿ ಏನು ತೊಂದರೆ ಇಲ್ಲ
ಖಂಡಿತ ಸರ್. ನಿಮ್ಮದು ಟೈಮಿಂಗ್ಸ್ ಏನಾದರೂ ಇದ್ದರೆ ಹೇಳ್ಬಿಡಿ.
ಸರ್. ಅದೇ ನಮ್ಮದು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ಯಾರು ಬೇಕಾದ್ರೂ ಇಲ್ಲಿ ಬಂದು ಕೂಡ ನೋಡ್ಬೋದು.
ಕಾಲ್ ಮಾಡಬೇಕು ಅಂದರೆ ಎನಿ ಟೈಮ್ ಬೇಕಾದ್ರೆ ಕಾಲ್ ಮಾಡ್ಬೋದು, ನೋಡ್ಬೋದು.
ಇಲ್ಲ ನೀವು ಊರಲ್ಲಿ ಇದ್ದೀವಿ ನಮ್ಗೆ ಕಳಿಸಿ ಅಂದರೆ ನೀವು WhatsApp ಫೋಟೋ ಕಳಿಸ್ತೀವಿ.
ಹ್ಞೂ WhatsAppಲ್ಲಿ ಫೋಟೋ ಕಳಿಸಂದ್ರು ಕಳಿಸ್ಕೊಟ್ಬಿಡ್ತೀರಾ?
ಅವ್ರ ಅಡ್ರೆಸ್ ಎಲ್ಲ ಕಳಿಸಿದ್ರೆ ನಾವು ನಿಮಗೆ ಅದನ್ನೆಲ್ಲ ಫೋಟೋಸು WhatsApp ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆನಂತರ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದು ನೋಡಿ ಸೆಲೆಕ್ಟ್ ಮಾಡಿ ನೀವು ತಗೋಬೋದು.
ಹ್ಞೂ ಸೊ ಇಲ್ಲೇ ಖುದ್ದಾಗೆ ಬಂದು ನೋಡ್ಕೊಂಡು ತೊಗೊಂಡು ಹೋಗ್ಬೋದು.
ಅವರೇ ಬೇಕಾದ್ರೆ ಇಲ್ಲೇ ಖುದ್ದಾಗಿ ಬಂದು ನೋಡ್ಬಿಟ್ಟು. ಸರ್ ಸಾಕಷ್ಟು ಜನ ಬರ್ತಾರೆ ನಮ್ಮ ಹತ್ರ.
ಹ್ಞೂ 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 ಬರ್ತಾರಲ್ಲ.
ಈಗ ನಾವು ಹೊರಗಡೆಯಿಂದ ಹುಬ್ಳಿ, ಬೆಳಗಾಂ, ಧಾರವಾಡ ಅಲ್ಲಿಂದ ಅಲ್ಲೆಲ್ಲ ಬರ್ತಾರೆ. ಹಾಂ ಸರ್, ಇಲ್ಲ ನಾವು ಕಣ್ಣಿಂದ ನೋಡಬೇಕು, ನಾವು ಅಲ್ಲೇ ಬಂದು ನೋಡ್ಬಿಟ್ಟು ತಗೋತೀವಿ ಅನ್ನೋರಿಗೆ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ಕರ್ಕೊಂಡು ಬಂದು ತೋರಿಸ್ತೀವಿ.
ಹಾಂ ಹ್ಞೂ
ಮತ್ತು ಇಲ್ಲ ಸರ್ ನಾವು ಹಚ್ಚಿರೋದು ನೋಡಬೇಕು ಅಂತಾರೆ, ಈ ಥರ ಹೋಟ್ಲಿಗೆ ಕರ್ಕೊಂಡೋಗಿ ತೋರಿಸಿದ್ದೀನಲ್ಲ, ಆ ಥರ ಸಾಕಷ್ಟು mysuru ಲ್ಲಿ ಬೇಕಾದಷ್ಟು ಜನ ಕೊಟ್ಟಿದ್ದೀವಿ, ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ.
ಹ್ಞೂ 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 ಆ ಥರ ಹೋಟೆಲ್ ಬೇಕಾದಷ್ಟು ಕೊಟ್ಟಿದ್ದೀರಾ? ಓಕೆ ಓಕೆ. ಹ್ಞೂ
ಸರ್ ಇಲ್ಲಿ RMCಲಿ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಇದೆ, 10 ರೂಪಾಯಿ ಊಟ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ 3 ವರ್ಷ ಆಯಿತು ಕೊಟ್ಟು. ಇಲ್ಲಿ ರೋಡ್ ಸೈಡ್ ಗಾಡಿ ಇದು ಸರ್. ಇಲ್ಲಿ ಇವ್ರ ಹತ್ರ ಕರೆಂಟ್ ವ್ಯವಸ್ಥೆ ಇಲ್ಲ. ಕರೆಂಟ್ ವ್ಯವಸ್ಥೆಗೆ ನಾವು ಯಾವ ಥರ ಮಾಡಿದೀವಿ ಅಂದರೆ ಎಕ್ಸೈಡ್ ಬ್ಯಾಟ್ರಿ ತೆಗೆದುಕೊಟ್ಟಿದ್ದೀವಿ, 2 ಕ್ಲಿಪ್ ತೆಗೆದುಕೊಟ್ಟಿದ್ದೀವಿ, ವೈರ್ ತೆಗೆದುಕೊಟ್ಟಿದ್ದೀವಿ, ನಾವು ಒಂದು ಎಲಿಮೀಟರ್ ತಗೊಂಡಿದ್ದೀವಿ ಇವ್ರಿಗೆ. ಅದರಲ್ಲಿ 8 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 5 ದಿವಸ ಬರುತ್ತೆ ಸರ್ ಇದು. ಇವ್ರಿಗೆ ಸಾಕಷ್ಟು ಏನೇನು ಉಳಿತಾಯ ಆಗ್ತಾ ಇದೆ, ಎಷ್ಟು ಗ್ಯಾಸ್ ಉಳಿತಾ ಇದೆ, ಬೆನಿಫಿಟ್ಸ್ ಏನು ಇವ್ರ ಬಾಯಲ್ಲೇ ಕೇಳಿ. ನಮ್ಮ ಮಂಜು ಅಂತ ಹೇಳ್ಬಿಟ್ಟು
ಈ ಸ್ಟವ್ ಮಾಡಿರೋದ್ರಿಂದ ನಾನು ಉಪಯೋಗಿಸ್ತಾ ಇರೋದ್ರಿಂದ ಮಿನಿಮಮ್ಮು 20 ಸಿಲಿಂಡ್ರ್, 20 ಸಿಲಿಂಡ್ರ್ ಮೇಲೆ ಉಳಿತಾಯ ಆಗ್ತಾ ಇದೆ ನನಗೆ. ಮಿನಿಮಮ್ಮು ಇವತ್ತಿನ ದಿನ ಆ್ಯಾವ್ರೇಜ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರೋದ್ರಿಂದ ನನಗೆ ಬೆನಿಫಿಟ್ ಇದೆ, ಭಾಳ ಅನುಕೂಲ ಇದೆ ಸರ್. ಆಮೇಲೆ ನಾನು ಒಂದು 3-4 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ ಸರ್.
ಎಷ್ಟು ವರ್ಷ ಆಯ್ತು ಅವಾಗಿಂದ ತೊಗೊಂಡಿದ್ದು? ಹಾಂ,
3 ವರ್ಷದಿಂದ ಇದೇ ಒಲೆ ಉಪಯೋಗಿಸ್ತಾವ್ರೆ ಸರ್, ಏನು ಬಂದಿಲ್ಲ ಸರ್.
ಏನೂ ಪ್ರಾಬ್ಲಮ್ ಬಂದಿಲ್ವಾ? ಹೌದಾ?
2 ವರ್ಷಕ್ಕೆ ಒಂದ್ಸಾರಿ ಇನ್ನರ್ ಚೇಂಬರ್ ಬದಲಾಯಿಸ್ಕೋತಾರೆ ಅಷ್ಟೇ.
ಅಷ್ಟೇನಾ? ಖಂಡಿತ ನೀವು ಒಂದ್ಸಲಿ ಬರ್ತೀರಂದ್ರೆ ಬಂದು ನೋಡ್ಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲ ನಿಮ್ಗೆ ಏನಾದರೂ ಫೋಟೋಸ್ ಬೇಕು ಅಂದರೆ ಕಳ್ಸ್ಕೊಡ್ತಾರೆ, ಸರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಮತ್ತು ನಮ್ಮದು ಒಂದು ಬಾರ್ಬಿಕ್ಯೂ ಜಾಲರಿ ಕೂಡ ಇದೆ ಸರ್.
ಬಾರ್ಬಿಕ್ಯೂ,
ಇದರಲ್ಲಿ ಚಿಕನು ಫಿಶ್ ಎಲ್ಲ ಇಟ್ಬಿಟ್ಟು ನಾನ್ ವೆಜ್ ಅವ್ರಿಗೆ, ನಾನ್ ವೆಜ್ ಮಾಡೋರಿಗೆ ಈ ಥರ ಸರ್ 850 ರೂಪಾಯಿ.
ಹಾಂ, ನಾನ್ ವೆಜ್ ಮಾಡೋರಿಗೆ. ಹ್ಞೂ ಎಷ್ಟಾಗುತ್ತೆ ಇದು ಪ್ರೈಸ್ ಹೇಳಿ ನಮಗೆ? 850 ರೂಪಾಯಿ.
50 ರೂಪಾಯಿ. ಇದು ನಮ್ಮ ಒಲೆ ಮೇಲೆ ಇಟ್ಬಿಟ್ಟು ಬೇಯಿಸ್ಕೋಬೋದು.
ಹ್ಞೂ ಹ್ಞೂ ಬೇಯಿಸ್ಕೋಬೋದು.
ಅದರ್ವೈಸ್ ಇದ್ರ ಮೇಲೇ ಚಪಾತಿ ಕೂಡ ವೆಜ್ ಅವರು ಚಪಾತಿ ಕೂಡ ಬೇಯಿಸ್ಕೋಬೋದು.
ಹ್ಞೂ ಬೇಯಿಸ್ಕೋಬೋದು. ಓಕೆ, ಯಾರ್ಯಾರಿಗೆಲ್ಲ ಕೊಟ್ಟಿದ್ದೀರ ಅದೊಂದು ಹೇಳ್ಬಿಡಿ ನೋಡೋಣ.
ಸರ್ ನಾವು ಸೆಲೆಬ್ರಿಟೀಸ್ಗಳಿಗೆ ಭಾಳಷ್ಟು ಜನ ಕೊಟ್ಟಿದ್ದೀವಿ ಸರ್.
ಹಾಂ
ಸಿದ್ಧಗಂಗಾ ಮಠದಲ್ಲಿ ಈಗ ಅಟ್ ಪ್ರೆಸೆಂಟ್ ಚಿಕ್ಕ ಬುದ್ಧಿ ಅವರಿದ್ದಾರೆ.
ಹಾಂ ಹಾಂ
ಅವರು ಸ್ವತಃ ಅವ್ರಿಗೆ ಅವ್ರ ಶಿಷ್ಯವರ್ಗದವ್ರಿಗೆ ಊಟ ಮಾಡೋಕ್ಕೋಸ್ಕರ ನಾವು ಒಂದು 3 ಒಲೆ ಕೊಟ್ಟಿದ್ದೀವಿ.
ಹೇಗೆ ಗೊತ್ತಾಯ್ತು ಅವ್ರಿಗೆ ಇದು?
ಅದೇ ವಿಡಿಯೋದಲ್ಲಿ ನೋಡಿ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ಬಿಟ್ಟು ಅವರು ನಮಗೆ ಕಾಲ್ ಮಾಡಿ, ಅವರು 4 ಕಡೆ ನೋಡಿದ್ರಂತೆ, ಎಲ್ಲೂ ಇಷ್ಟ ಆಗಲಿಲ್ಲ, ನಮ್ಮ ಕಾನ್ಸೆಪ್ಟ್ ಇಷ್ಟ ಆಯಿತು, ತರಿಸ್ಕೊಂಡು ಈಗಲೂ ನಮ್ಮ ಬುದ್ಧಿಯವ್ರಿಗೆ ಈ ಒಲೆಯಿಂದನೇ ಊಟ ಮಾಡಿ ಅವ್ರಿಗೆ ಪ್ರಸಾದ.
ಹಾಂ, ನೋಡಿ. ಹ್ಞೂ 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 ಎಷ್ಟು ವರ್ಷ ಆಯ್ತು ಇವಾಗ ಅವ್ರು ತೊಗೊಂಡೋಗಿ?
ಸರ್ 1.5 ವರ್ಷ ಆಯಿತು ಸರ್.
1.5 ವರ್ಷ.
ಒಂದು 10 ಒಲೆ ಬೇರೆಯವ್ರಿಗೂ ಕೊಡಿಸಿದ್ದಾರೆ ಅವರ ಸಂಸ್ಥೆಯಲ್ಲೇ.
ಸಂಸ್ಥೆಯಲ್ಲೇ. ಈ ಸೆಲೆಬ್ರಿಟಿ ಅಂದರೆ ಅವ್ರಿಗೆ ಅಂದರೆ ಯಾರು ಕೊಟ್ಟಿದ್ದೀರಾ?
ಹಾಂ, ಮತ್ತು ಅವ್ರು ಬಿಟ್ಟರೆ ತಾರಾ ಮೇಡಮು ಫಿಲಮ್ ಆ್ಯಕ್ಟ್ರ್ ಇದ್ದಾರೆ, ಅವರು ಕೊಟ್ಟಿದ್ದೀವಿ.
ಹಾಂ, ಓಕೆ.
ಶಿವರಾಜ್ ಕುಮಾರ್ ಮತ್ತೆ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾರೆ, ಮಧು ಬಂಗಾರಪ್ಪ ಅವರು ಕೊಟ್ಟಿದ್ದೀವಿ.
ಹಾಂ, ಅವ್ರಿಗೆಲ್ಲ ಕೊಟ್ಟಿದ್ದೀರಾ? ಓಕೆ ಓಕೆ. ಹ್ಞೂ ಹಾಂ ಹಾಂ, ಅವ್ರಿಗೂ ಕೊಟ್ಟಿದ್ದೀರಾ?
ಮತ್ತು ಇಲ್ಲಿ MLA Ashwin Kumar ಅಂತ ಇದ್ದಾರೆ mysuru ಲ್ಲಿ, ಅವರು ಕೊಟ್ಟಿದ್ದೀವಿ.
ಓಕೆ.
ಮತ್ತು ಈಗ ಮೊನ್ನೆ ಚೆಲುವರಾಯ ಸ್ವಾಮಿ ಅವ್ರ ಹತ್ರ CEO ಆಗಿದ್ದಾರೆ, ಅವರು ದಾವಣಗೆರೆಯಲ್ಲಿ ಒಂದು ಹಳ್ಳಿಲಿ, ಅವ್ರು ಹುಟ್ಟದಂಥ ಹಳ್ಳಿಲಿ ಸಾಯಿಬಾಬಾ ದೇವಸ್ಥಾನ ಕಟ್ಸಿದ್ದಾರೆ, ಅವರು ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಅವರು ಈ ಥರ ಒಲೆ 2 ತೊಗೊಂಡೋಗಿದ್ದಾರೆ ಪ್ರಸಾದ ಮಾಡಲಿಕ್ಕೇ. ಅವರು 4 ಕಡೆ ನೋಡಿದ್ರಂತೆ, ಎಲ್ಲೂ ಇಷ್ಟ ಆಗದೆ ನಮ್ಮ ಹತ್ರ ಬಂದ್ಬಿಟ್ಟು ತೊಗೊಂಡೋಗಿದ್ದಾರೆ.
ಹ್ಞೂ ನಿಮ್ಮ ಹತ್ರ ಬಂದು ತೊಗೊಂಡೋಗಿದ್ದಾರಾ? ಹ್ಞೂ ಈಗ ನಿಮ್ಗೆ ಆರ್ಡ್ರ್ ಕೊಟ್ಟರೆ ನಾಳೆನೇ ಡಿಸ್ಪ್ಯಾಚ್ ಆಗಿಬಿಡುತ್ತಾ?
ಯಾವತ್ತೇ ಡಿಸ್ಪ್ಯಾಚ್ ಆಗತ್ತೆ,
ಆವತ್ತೇ ಕೊಟ್ಬಿಡ್ತೀರಾ? ಓಕೆ. ಹ್ಞೂ ಡೆಲಿವರಿ ಇನ್ಸ್ಟಂಟ್ ಆಗಿಬಿಡುತ್ತೆ.
ಆ ಥರ ಏನು ನಾಳೆ ಕೊಡ್ತೀನಿ ನಾಡಿದ್ದು ಕೊಡ್ತೀನಿ ಇನ್ಸ್ಟೆಂಟ್ ಆಗುತ್ತೆ, ಆ ಥರ ಏನಿಲ್ಲ.
ಹ್ಞೂ ಹ್ಞೂ ಎನಿ ಟೈಮ್ ಸ್ಟಾಕ್ ಇರುತ್ತೆ, ಕೊಡ್ತೀರಾ?
ಎಲ್ಲ any time stock ಇರುತ್ತೆ, ಕೊಡ್ತೀವಿ ಸರ್.
ಓಕೆ. ಹಾಂ, ಸ್ಟಾರ್ಟ್.
ನಮ್ಮ ಗೋಡನಲ್ಲಿ ಇದುವರೆಗೆ ನೀವು ನೋಡಿದ್ದೀರಿ, ನಮ್ಮ ಮನೇಲಿ ಒಂದು ಹೊಸ ಕಾನ್ಸೆಪ್ಟ್ ಮಾಡಿದ್ದೀವಿ, ಬನ್ನಿ ತೋರಿಸ್ತೀನಿ ಸರ್.
ಹ್ಞೂ ಹ್ಞೂ ಬನ್ನಿ ಸರ್, ತೋರಿಸ್ಬಿಡೋಣ ಒಂದ್ಸಲ.
ಇದೆ ನಮ್ಮದು ಸರ್.
ಹೆಂಗೆ ಕನೆಕ್ಷನ್ ಕೊಟ್ಟಿದ್ದೀರಾ ಫಸ್ಟ್ ಅದೇ ಹೇಳ್ಬಿಡಿ ಸರ್ ಇವಾಗ ನೀವು.
ಇದು ವಾಟರ್ ಟ್ಯಾಂಕು 300 ಲೀಟರ್ಸು, ಇಲ್ಲಿಂದ ಕಲೆಕ್ಷನ್ ಕೊಟ್ಟಿದ್ದೀವಿ.
ಹಾಂ, ಹೌದು. ಓಕೆ, ಹಂಡೆಗೆ.
ಮತ್ತು ಇಲ್ಲಿ ಅಂಡೆ ಇದೆ, ತಾಮ್ರದ ಅಂಡೆ.
ಹಾಂ, ಸರಿ.
ಇದು ಒಳಗಡೆ ಬಾಲ್ ವಾಲ್ ಇಟ್ಟಿದ್ದೀವಿ.
ಹ್ಞೂ ಆಟೋಮೆಟಿಕ್ ತುಂಬಿದಾಗ ಅದು ಆಫ್ ಆಗುತ್ತೆ.
ಆಟೋಮೆಟಿಕ್ ತುಂಬಿದಾಗ ಆಫ್ ಆಗುತ್ತೆ ಸರ್.
ಸರಿ.
ಇದೇ ಒಲೆಯಿಂದ ಕಾಯಿಸ್ತೀವಿ ಸರ್. ಈ ಒಲೆ ಒಳಗಡೆ ಈ ಥರ ಸಣ್ಣ ಸಣ್ಣ ಸೌದೆ ಹಾಕೋದು ಸರ್.
ಹ್ಞೂ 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 ಗಾಳಿ ಬರ್ತಾ ಇದೆ.
ಇಲ್ಲಿ ನೋಡಿ, ಹಿಂದೆಗಡೆ ಇಲ್ಲಿ ಆನ್ ಮಾಡಿದ್ರೆ ಒಳಗಡೆ ಗಾಳಿ ಬಿಡುತ್ತೆ.
ಹೌದು. ಹ್ಞೂ ಸೌಂಡ್ ಕೇಳಿಸ್ಬೋದು ಇರ್ಬೋದು ನಿಮಗೆ.
ಸೌಂಡ್ ಕೇಳಿಸ್ಕೊಳ್ಳಿ,
ಫ್ಯಾನ್ ತಿರುಗ್ತಿದೆ. ಸೊ ಅದರಿಂದ ನಿಮಗೆ ಗಾಳಿ ಬಂದಾಗ ಏನಾಗುತ್ತೆ ಅಂದರೆ ನಿಮಗೆ ಬೆಂಕಿನ ಹೊಗೆ ಬರಲ್ಲ, ಬೆಂಕಿನ ಕ್ಲೀನಾಗೆ ಬರುತ್ತೆ.
ಹೊಗೆ ಬರಲ್ಲ, ಹತ್ಕೊಳ್ಳುತ್ತೆ. ಈಗ
ಬಟ್ ಏನು ಉಪಯೋಗ ಸರ್? ಈಗ ನಮ್ಮ ಮನೆಗಳಲ್ಲಿ ಗೀಸರ್ಗಳಿದೆ ಇವಾಗೆಲ್ಲ ಗೊತ್ತಲ್ಲ, ಮಾಡ್ರನ್ ಇವಾಗೆಲ್ಲ ಗೀಸರು ಇಲ್ಲಾಂದರೆ ಮೇಲ್ಗಡೆ ಏನು ಸೋಲಾರ್ ಇಟ್ಕೊಂಡಿರ್ತಾರೆ.
ಹಾಂ
ಬಟ್ ಈ ಥರ ಸೌದೆ, ಈ ಥರ ನೀರು ಕಾಯಿಸೋದ್ರಿಂದ ಏನೆಲ್ಲ ಬೆನಿಫಿಟ್ಟು?
ಸರ್, ಈಗ ನಾನು ಹೇಳೋದಂದ್ರೆ 100 ವರ್ಷದಿಂದ ಇವೆಲ್ಲ ಇತ್ತ ತಾಮ್ರದ ದಂಡೆಲಿ.
ಹಾಂ, ಒಲೆಯಲ್ಲೇ ಕಾಯಿಸ್ತಾ ಇದ್ರು. ಹೌದು ಹೌದು,
ಅವಾಗೆಲ್ಲ ಜನಗಳಿಗೆ ಯಾರಿಗೂ ಚರ್ಮದ ಕಾಯಿಲೆ ಇರಲಿಲ್ಲ, ಅದು ಕೂದಲು ಉದುರ್ತಿರ್ಲಿಲ್ಲ.
ಕೂದಲು ಉದುರ್ತಿರ್ಲಿಲ್ಲ. ಹೌದು ಹೌದು
ಮಕ್ಕಳಿಗೆ ಸ್ನಾನ ಮಾಡ್ಸೋಕ್ಕೆ ಪಾಪಗಳಿಗೆ ಇದೇ ಕಾನ್ಸೆಪ್ಟು.
ಹೌದು ಹೌದು.
ಅವು ಸ್ನಾನ ಮಾಡಿದ ತಕ್ಷಣ ಮಲಿಕೊಬಿಡವು.
ಹ್ಞೂ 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 ಹ್ಞೂ
ಇದನ್ನೆಲ್ಲ ಬಿಟ್ಬಿಟ್ಟಿರೋದ್ರಿಂದ ಸಾಕಷ್ಟು ಜನ್ರೇಷನ್ ಗೊತ್ತಾಗ್ತಿಲ್ಲ, ಅವ್ರು ಫಾಸ್ಟ್ ಆಗ್ಬಿಟ್ಟವ್ರೆ.
ಹ್ಞೂ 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 ಹ್ಞೂ
ಸಾಕಷ್ಟು ಕಾಯಿಲೆನೂ ಉತ್ಪತ್ತಿ ಆಯ್ತೈತೆ. ಮತ್ತೆ ಹಿಂದಿನ ಪದ್ಧತಿ ನಾವು ಬಿಟ್ಬಿಟ್ಟಿದೀವಿ.
ಹ್ಞೂ
ಅಡುಗೆ ಮಾಡ್ಕೊಳ್ಳೋಕ್ಕೂ ಸೌದೆ ಒಲೆ ಬಳಸ್ಬೇಕು, ಮಡಕೆ ಬಳಸ್ಬೇಕು, ಆಗಲೇ ನಾವು ಆರೋಗ್ಯವಾಗಿ ಇರೋಕ್ಕೆ ಸಾಧ್ಯ ಸರ್.
ಹ್ಞೂ ಹೌದು ಹೌದು. ಹ್ಞೂ
ಎಕ್ಸ್ಟ್ರಾ ನಾನೇನು ನೀವು 100 ವರ್ಷ ಬದುಕ್ತೀರಿ ಅಂತ ಹೇಳಲ್ಲ, ನೀವು ಬದುಕೋದ್ರಲ್ಲಿ ಆರೋಗ್ಯವಾಗಿರೋಂಥ ಬದುಕನ್ನ ಸಾಗಿಸಿ.
ಹ್ಞೂ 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 ಸಾಕು.
ನೀವು ಅಷ್ಟೇ, ನಾನು ಹೇಳೋದು ಹಳೆ ಕಾನ್ಸೆಪ್ಟ್ ಹಾಕ್ಬಿಟ್ರಿ.
ಹ್ಞೂ ಹ್ಞೂ ಇವಾಗ ಹ್ಞೂ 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 ಮಡಿಕೆಲ್ಲೇ ನೀರು ಕುಡಿತಾ ಇದ್ರು.
ಕಲ್ಲಲ್ಲೇ ರುಬ್ತಿದ್ರು, ಒಲೆಯಲ್ಲೇ ಅಡುಗೆ ಮಾಡೋರು, ಮಡಕೆಯಲ್ಲಿ ಅಡುಗೆ ಮಾಡೋರು, ಅವೆಲ್ಲ ಆರೋಗ್ಯವಾಗಿದ್ರು. ಎಲ್ಲ ಈಗ ನೀರು ಕುಡಿತಾ ಇದ್ರು
ತುಂಬ ಜನ ಎಲ್ಲಿ ಸರ್ ತೊಗೊಳೋದು? ಈ ಹಳ್ಳಿ ಕಡೆ ಜಾಸ್ತಿನಾ, ಸಿಟಿಗಳೆಲ್ಲ
ಸರ್. ಸಾಕಷ್ಟು ಇದು ನಾವು ಒಂದು 300-400 ಅಂಡೆ ಪ್ಲಸ್ ಒಲೆ ಎರಡು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ? ಓಕೆ, ಆಲ್ ಓವರ್ ಕರ್ನಾಟಕ ಕೊಟ್ಟಿದ್ದೀರಾ?
ಇದು ಕಾನ್ಸೆಪ್ಟ್ ಕೊಟ್ಟಿದ್ದೀವಿ.
ಸರಿ. ಹ್ಞೂ ಹ್ಞೂ 3 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಈ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿ ನಾವು 3 ವರ್ಷ ಆಯಿತು. 3 ವರ್ಷ.
ಓಕೆ,
ಯಾಕಂದರೆ ತಾಮ್ರದ ರೇಟು ಒಂದ್ಸರಿ ಜಾಸ್ತಿ ಇರುತ್ತೆ, ಒಂದ್ಸರಿ ಕಮ್ಮಿ ಇರುತ್ತೆ.
ಕಮ್ಮಿ ಆಗುತ್ತಾ? ಹ್ಞೂ ಹ್ಞೂ
ಈಗ ಅಟ್ ಪ್ರೆಸೆಂಟು ಇದು ಬಂದು ತಾಮ್ರದ ಅಂಡೆ ಒಲೆ ಎರಡು ಬೇಕಾದರೆ 12,800 ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ 5 ಬಿಂದಿಗೆದು ಇದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಬಟ್ ಇದು ಕನೆಕ್ಷನ್ ಎಲ್ಲ ಅವರೇ ಮಾಡ್ಕೋಬೇಕು.
ಅವರೇ ಮಾಡ್ಕೋಬೇಕು. ಇಲ್ಲಿ ಗಂಟ ಕಲೆಕ್ಷನ್ ನಾವು ಮಾಡ್ಕೊಡ್ತೀವಿ.
ಅದು ಪೈಪೆಲ್ಲ ನೀವು ಇರುತ್ತೆ ಹಾಕ್ಕೊಟ್ಟಿರ್ತೀರ, ಅಲ್ಲಿಂದ ಮಾಡ್ಕೋಬೋದು.
ಹಾಂ, ಇದೆಲ್ಲ ಈ ಒಳಗಡೆ ಬಾಲ್ ವಾಲೆಲ್ಲ ಇಟ್ಕೊಡೋಂಥ ವ್ಯವಸ್ಥೆ ನಮ್ಮ ಹತ್ರ ಇರುತ್ತೆ.
ಹ್ಞೂ ಹ್ಞೂ
ನಾವು ಸರ್ ಈ ಕಾನ್ಸೆಪ್ಟ್ ಮಾಡಿರೋದು ನಾನು ಯಾವ ಪ್ಲಂಬರ್ನೂ ಕರೆಸಿಲ್ಲ, ನಾನು ಸ್ವಂತವಾಗಿ ಮಾಡಿದ್ದೀನಿ.
ಹ್ಞೂ ಹ್ಞೂ ನೀವೇ ಮಾಡ್ಕೊಂಬಿಟ್ರೆ.
ನಮ್ಮ ಹತ್ರ ಸರ್ ಅಲ್ಲಿ ಕೊಳ್ಳೇಗಾಲದಿಂದ ಮುಂದೆ ಒಂದು ಹಳ್ಳಿಲಿ ಒಬ್ಬರು ಚರ್ಮದ ಕಾಯಿಲೆ ಬಂದ್ಬಿಟ್ಟು ಅವರು ಸೋಲಾರಲ್ಲಿ ಸ್ನಾನ ಮಾಡ್ತಿದ್ರಂತೆ, ಸೋಲಾರು ಗೀಸರಲ್ಲಿ.
ಹ್ಞೂ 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 ಹ್ಞೂ
ಅವ್ರಿಗೆ ವಾಸನೆ ಆಗ್ತಿರ್ಲಿಲ್ಲ.
ಓಕೆ ಓಕೆ,
ಆಮೇಲೆ ನಮ್ಮ ಹತ್ರ ಬಂದ್ಬಿಟ್ಟು ಒಲೆ ತಗೊಂಡೋದ್ರು. ಅದೊಂದು ಹೇಳೋದು ಮರ್ತ್ಬಿಟ್ಟಿದೆ, ಗ್ಯಾಪ್ನ ಬಂತು.
ಹಾಂ ಸರಿ.
ತಗೊಂಡೋದ್ಮೇಲೆ ಸರ್ ಇದ್ರಲ್ಲಿ ಸ್ನಾನ ಮಾಡ್ತಾ ಇರೋದ್ರಿಂದ ಆಟೋಮೆಟಿಕ್ ಆಗಿ ಅವ್ರಿಗೆ ಚರ್ಮದ ಕಾಯಿಲೆ ವಾಸಿ ಆಗಿದೆ. ಅವ್ರ ಫೋನ್ ನಂಬರ್ ಇತ್ತು, ನಾನು ಡಿಲೀಟ್ ಮಾಡಿಬಿಟ್ಟೆ.
ಓಹೋ, ಓಕೆ ಓಕೆ, ಹಾಂ
ಇಲ್ಲಾಂದರೆ ಲೌಡ್ ಸ್ಪೀಕರ್ ಹಾಕಿ ನಿಮ್ಗೆ ಮಾತಾಡ್ಸಿರುವೆ ಅವ್ರಿಗೆ ಕೇಳಿಸಿ ನಮ್ಮ ಇದರಲ್ಲಿ.
ಓಕೆ. ಹ್ಞೂ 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 Okay, done sir.